thiruchitrambalam. Om Shiva thiruchitrambalam.
thiruchitrambalam. Bharat ದೇಶದಲ್ಲಿ ಶ್ರೀಚಕ್ರನ ಆರಾಧನೆ ಮಾಡ್ತಾರೆ, ಅನುಷ್ಠಾನ ಮಾಡ್ತಾರೆ. ಇದ್ರ ಬಗ್ಗೆ ತುಂಬ ದೊಡ್ಡ ಸಂತರು, ಮಹಾಪುರುಷರು, ಜಗದ್ಗುರುಗಳು ಎಲ್ಲರೂ ಕೂಡ ಇದನ್ನು ವಿವರಣೆ ಕೊಟ್ಟಿದ್ದಾರೆ. ಇದನ್ನು ನಾವು ದೇವಿ ಭಾವನೆಯಲ್ಲಿ ನೋಡಿಕೊಂಡು ಪೂಜೆ ಪುನಸ್ಕಾರ ಎಲ್ಲದನ್ನು ಮಾಡ್ತೀವಿ. ದೇವಿನೂ ಆರಾಧನೆ ಮಾಡ್ತೀವಿ ಇದರಲ್ಲಿ, ಈ ಸನ್ನಿಧಾನದಲ್ಲಿ, ಶ್ರೀಚಕ್ರದಲ್ಲಿ. ಆದರೆ ಈ ಶ್ರೀಚಕ್ರ ಆರಾಧನೆ ಮಾಡೋದ್ರಿಂದ, ದೈವ ಭಾವನೆ ನೋಡೋದ್ರಿಂದ ಅದಕ್ಕೂ ಮತ್ತು ಮನುಷ್ಯನ ಒಳಗಡೆ ಇರೋ ಸಂಬಂಧ ಏನು, ಅದರಲ್ಲಿರೋ ಮನುಷ್ಯನಿಗೂ ಮತ್ತು ಅದಕ್ಕಿರೋ ಶಕ್ತಿ ಏನು, ಇದರಿಂದ ಆಗುವಂಥ ಅನುಕೂಲಗಳೇನು, ಹಿಂದಿನ ಮಹಾಪುರುಷರು ಮಾಡಿರೋ ಉದ್ದೇಶ ಏನು, ಅದ್ರ ಬಗ್ಗೆ ಈ ಜಗತ್ತಿಗೆ ಒಂದು ಸಂದೇಶ ಕೊಡಬೇಕು, ಅರಿವಿಗೆ ಒಂದು ಮಾರ್ಗ ತೋರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
thiruchitrambalam. ಗುರುವೇ ಶರಣಂ. ನಮಃ ಶಿವಾಯ. ಶ್ರೀಚಕ್ರವನ್ನು ಯಾಕೆ ಬೇಕಾಗಿ ಪೂಜೆ ಮಾಡೋದು, ಇದರ ಉದ್ದೇಶವೇನು, ಇದರಿಂದ ಆಗುವ ಬದಲಾವಣೆ ಏನು ಅಲ್ವಾ? ಶ್ರೀಚಕ್ರವನ್ನು ಪೂಜೆ ಮಾಡೋದು ಒಂದೇ, ಒಂದು ತಾಯಿಯನ್ನು ಪೂಜೆ ಮಾಡೋದು ಒಂದೇ. ಅರ್ಥ ಆಯ್ತಲ್ಲ? ಶ್ರೀಚಕ್ರವನ್ನು ಪೂಜೆ ಮಾಡೋದಕ್ಕಿಂತ ಒಂದು ತಾಯಿಯನ್ನು ಪೂಜೆ ಮಾಡಿದರೆ ಭಾಳ ಒಳ್ಳೆಯದು, ಒಂದು ಅಮ್ಮನನ್ನು ಪೂಜೆ ಮಾಡಿದರೆ ಭಾಳ ಒಳ್ಳೆಯದು. ಅರ್ಥ ಆಯ್ತಲ್ಲ? ವೆರಿ ಸಿಂಪಲ್ ಆಗಿ ಹೇಳ್ತೇನೆ. ಒಂದು ತಾಯಿಗೆ ನಾವು ಎಷ್ಟು ಗೌರವ ಕೊಡ್ತೇವೋ, ಎಷ್ಟು ಪೂಜ್ಯನೀಯ ಭಾವನೆಯಿಂದ ನಾವು ನೋಡಿಕೊಳ್ತೇವೋ, ಅಷ್ಟರ ಮಟ್ಟಿಗೆ ನಮ್ಮ ಜೀವನದಲ್ಲಿ ಅನೇಕ ವ್ಯತ್ಯಾಸಗಳು, ಅನೇಕ ಪರಿವರ್ತನೆಗಳು ಉಂಟಾಗ್ತವೆ. ಅರ್ಥ ಆಯ್ತಲ್ಲ? ಒಂದು ತಾಯಿಯನ್ನು ಪೂಜಿಸುವುದರಿಂದ. ಶ್ರೀಚಕ್ರವನ್ನು ಪೂಜಿಸಲಿಕ್ಕೆ ಅನೇಕ ರೀತಿಯ ಅನುಷ್ಠಾನಗಳಿವೆ. ಆ ಅನುಷ್ಠಾನದಲ್ಲಿ ಎಲ್ಲರೂ ತಪ್ಪಿ ಹೋಗ್ತಾರೆ. ಅರ್ಥ ಆಯ್ತಲ್ಲ? ಆ ಸಾಧನೆಯಿಂದ ಅನೇಕ ರೀತಿಯ ತೊಂದರೆಗಳು ಕೂಡ ಬರ್ತದೆ. ಅಷ್ಟು ಸುಲಭ ಅಲ್ಲ ಅದು. ಸುಲಭದಲ್ಲಿ ಹೇಳ್ಬೋದು. ಶ್ರೀಚಕ್ರದ ಒಂದು ರಹಸ್ಯವನ್ನು ತಿಳ್ಕೊಳ್ಬೇಕು ಅಂತ ಹೇಳಿದರೆ, ಒಂದು ತಾಯಿಯನ್ನು, ಒಂದು ಹೆಣ್ಣು ಮಕ್ಕಳನ್ನು, ಒಂದು ಅಮ್ಮನನ್ನು ಪೂಜ್ಯನೀಯ ಭಾವನೆಯಿಂದ ನೀವು ಗೌರವಿಸಿ, ಅವರನ್ನು ಪೂಜಿಸಿ. ಖಂಡಿತವಾಗಿಯೂ ನಿಮಗೆ ಶ್ರೀಚಕ್ರದಲ್ಲಿ ಏನೆಲ್ಲ ಇದೆಯೋ, ಶ್ರೀಚಕ್ರದ ಪೂಜೆ ಮಾಡೋದ್ರಿಂದ ಏನೆಲ್ಲ ನಿಮಗೆ ಫಲ ಸಿಗ್ತದೋ, ಏನೆಲ್ಲ ಪರಿವರ್ತನೆ ಆಗ್ತದೋ, ಎಷ್ಟು ಜ್ಞಾನ ಬರ್ತದೋ, ಅದರಿಂದ ನೂರು ಪಟ್ಟು ಜ್ಞಾನ ಇದರಲ್ಲಿ ಸಿಗ್ತದೆ ಅಂತ ಹೇಳೋದು.
ಒಂದು ತಾಯಿಯನ್ನು ಪೂಜಿಸಿದರು. ಅರ್ಥ ಆಗ್ತಾ ಇರೋದು? ತಾಯಿಯನ್ನು ಪೂಜಿಸಲಿಕ್ಕೆ ಬೇಕಾಗಿ ಹೇಳಿಕೊಟ್ಟಂಥ ವಿಚಾರ ಶ್ರೀಚಕ್ರ. ಅರ್ಥ ಆಯ್ತಲ್ಲ? ಶ್ರೀವಿದ್ಯೆ ಅರ್ಥ ಆಗ್ತಾ? ಬೇರೆನಲ್ಲ. ಒಂದು ತಾಯಿಯನ್ನು ಪೂಜಿಸಪ್ಪ ಅಂತ ಹೇಳಿ ಅದರ ಒಳಗಿರುವ ನಿಗೂಢ ರಹಸ್ಯ. ಒಂದು ತಾಯಿಯನ್ನು ಪೂಜಿಸಿದರೆ ಎಲ್ಲವೂ ಸಕಲ ಸಿದ್ಧಿಯೂ ಆಗ್ತದೆ ಅಂತೇಳಿ ಅರ್ಥ. ಅಮ್ಮನಿಲ್ಲದೆ ಪ್ರಪಂಚ ಇಲ್ಲ ಅಂತೇಳಿ ಅರ್ಥ. ಶಕ್ತಿ ಇಲ್ಲದೆ ಪ್ರಪಂಚ ಇಲ್ಲ ಅಂತೇಳಿ ಅರ್ಥ. ಶಕ್ತಿ ಇಲ್ಲದಿದ್ದರೆ ಬ್ರಹ್ಮಾಂಡ ಇಲ್ಲ ಅಂತೇಳಿ ಅರ್ಥ. ಆದ ಕಾರಣ ಶಕ್ತಿಯನ್ನು ಪೂಜಿಸು ಅಂತ ಹೇಳೋದು. ಆ ಶಕ್ತಿ ಬೇರೆ ಯಾರಲ್ಲ, ತಾಯಿ, ಅಮ್ಮ. ಅರ್ಥ ಆಯ್ತಲ್ವ? ಈ ತಾಯಿಯನ್ನು ಪೂಜಿಸಿದರೆ ಸಾಕು. ಇದು ನಮ್ಮ ಅಂತರಾತ್ಮದ ವಿಚಾರ. ಅರ್ಥ ಆಗ್ತದೆ ಹೇಳುದು? ಜೀವಂತವಾಗಿ ತಾಯಿ ಇರುವಾಗ, ಜೀವಂತವಾಗಿ ಅಮ್ಮಂದಿರಿರುವಾಗ, ಜೀವಂತವಾಗಿ ಹೆಣ್ಣು ಮಕ್ಕಳಿರುವಾಗ ನಾವು ಅವರನ್ನು ಪೂಜೆ ಮಾಡೋದು ಬಿಟ್ಟು, ಅವರನ್ನು ಗೌರವಿಸೋದು ಬಿಟ್ಟು ಬಾಕಿ ಎಲ್ಲ ಹುಡುಕಿಕೊಂಡು ಹೋದರೆ ಸಿಗ್ತದ? ಹಾಂ, ಜೀವಂತವಾಗಿ ಗುರು ಇರುವಾಗ ಗುರುವನ್ನು ಬಿಟ್ಟು ಬಾಕಿ ಎಲ್ಲ ಹುಡುಕಲಿಕ್ಕೆ ಹೋದರೆ ಸಿಗ್ತದ? ಸಿಕ್ಕಲಿಕ್ಕೆ ಸಾಧ್ಯವೇ ಇಲ್ಲ. ಅರ್ಥ ಆಯ್ತಲ್ಲ? ಆದ ಕಾರಣ ಹೇಳಿದೆ, ಎಲ್ಲರೂ ನದಿ ಮೂಲ ಮತ್ತು ಋಷಿ ಮೂಲವನ್ನು ಹುಡುಕಬೇಡಿ, ಹುಡುಕಿದರೆ ಸಿಗುವುದಿಲ್ಲ, ಅದನ್ನು ಪೂಜಿಸಿ. ಭಾಳ ಸುಲಭದಲ್ಲಿ ಉಂಟು ಶ್ರೀವಿದ್ಯಾ ರಹಸ್ಯ. ಶ್ರೀವಿದ್ಯಾ ರಹಸ್ಯ ಉಂಟಲ್ಲ, ಬಹಳ ಸುಲಭದಲ್ಲಿ ಉಂಟು ಅಂತ ಹೇಳುದು. ಇದನ್ನೊಬ್ಬೊಬ್ಬರು ಅಭ್ಯಾಸ ಮಾಡಿಕೊಂಡು ಬಂದರೆ ಅವರವರ ಅನುಭವದ ರೂಪದಲ್ಲಿ ಅವರವರಿಗೆ ಅರ್ಥ ಆಗ್ತದೆ. ಏನು ಅರ್ಥ ಆಗ್ತದೆ? ಏನು ಅರ್ಥ ಆಗ್ತದೆ ಅಂತ ಕೇಳೋದು. ಪರಿವರ್ತನೆ, ತನ್ನ ಒಳಗಾಗುವ ಪರಿವರ್ತನೆ. ಒಂದು ಅಮ್ಮನನ್ನು ಒಬ್ಬ ಸಾಷ್ಟಾಂಗ ನಮಸ್ಕಾರ ಮಾಡಿ ಒಂದು ಅಮ್ಮನನ್ನು ಪೂಜಿಸ್ತಾ ಬಂದರೆ, ಅಮ್ಮನಿಗೆ ಶರಣಾಗತಿ ಆದರೆ ಅವನಿಗೆ ದೇವಾನು ದೇವತೆಗಳು ಕೂಡ ಅವನ ಜೊತೆ ಯಾವಾಗಲೂ ಇರ್ತಾರೆ. ಅಷ್ಟು ವಿಚಾರ ಉಂಟು. ಎಲ್ಲ ಶಕ್ತಿಗಳು ಅವನ ಜೊತೆ ಯಾವುದೋ ಒಂದು ರೀತಿಯಲ್ಲಿ ಬೆರೀತಾ ಇರ್ತದೆ, ಅವನ ಜೊತೆ ಒಂದು ಸಂಪರ್ಕದಲ್ಲಿರ್ತದೆ. ಎಲ್ಲ ದೇವಾನು ದೇವತೆಗಳು, ಎಲ್ಲ ಗುರು ಹಿರಿಯರ ಆಶೀರ್ವಾದಗಳು ತನ್ನಿಂದ ತಾನಾಗೆ ಲಭಿಸ್ತದೆ. ಇದರಿಂದ ದೊಡ್ಡ ವಿಚಾರ ಎಂತ ಏನಾದರೂ ಉಂಟಾ? ಅಮ್ಮನನ್ನು ಪೂಜೆ ಮಾಡಲಿಕ್ಕೆ ಆಗದ ಕಾರಣ, ಅಮ್ಮನ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಕಾರಣ, ಅಮ್ಮ ಅಂದರೆ ಏನು ಅಂತೇಳಿ ನಾವು ತಿಳ್ಕೊಳ್ಬೇಕು. ಅದಕ್ಕೆ ಹೇಳಿದ ದಾರಿ ಶ್ರೀವಿದ್ಯೆ. ಅರ್ಥ ಆಯ್ತಲ್ಲ? ಶ್ರೀವಿದ್ಯಾ ರಹಸ್ಯ, ಶ್ರೀಚಕ್ರ ಪೂಜೆಯ ಒಳಗಿರುವ ನಿಗೂಢ ರಹಸ್ಯ, ಬೇರೆ ಏನಲ್ಲ. ಅರ್ಥ ಆಯ್ತಲ್ಲ? ಶುಭವಾಗಲಿ. ಎಲ್ಲರೂ ಪ್ರಪಂಚದಲ್ಲಿ ಅಮ್ಮಂದರಿಗೆ ಗೌರವವನ್ನು ಕೊಟ್ಟು ಪೂಜ್ಯನೀಯ ಭಾವನೆಯಿಂದ ಅವರನ್ನು ಗೌರವಿಸ್ತಾ ಬಂದರೆ ಖಂಡಿತವಾಗಿ ಪ್ರತಿಯೊಬ್ಬರ ಒಳಗೂ ಜ್ಞಾನ ಎಂಬುದು ತನ್ನಿಂದ ತಾನಾಗಿ ಉಂಟಾಗ್ತದೆ. ಶುಭಮಸ್ತು. ಗುರುವೇ ಶರಣಂ. thiruchitrambalam. ನಮಃ ಶಿವಾಯ.